ಸೂಪರಾಗಿರುತ್ತೆ ಇದು ಪ್ರೋಟೀನ್ ದೋಸೆ ಹಾಗೂ ಟೊಮೆಟೊ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ. ನೋಡಿ ಈ ಥರ ಚಟ್ನಿ ಮತ್ತು ಇದು ಸೂಪರ್ ಅಲ್ವಾ? ನೀವು ಮನೆಯಲ್ಲಿ ಟ್ರೈ ಮಾಡ್ತೀರಲ್ವ? ಹಾಗೆ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ನೋಡಿ ಈಗ ಬೆಳಗ್ಗೆ ಸ್ನಾನ ಪೂಜೆ ಎಲ್ಲ ಆಗಿದೆ ಆಲ್ರೆಡಿ. ದೀಪ ಇಲ್ಲೇ ಇಟ್ಟಿದ್ದೀನಿ. ಮಳೆ ಬರ್ತಾಯಿದೆ, ತುಂಬ ಮಳೆ ಇದೆ ಇವತ್ತು, ಸಿಕ್ಕಾಪಟ್ಟೆ ಮಳೆ ಇದೆ. ಹಾಗಾಗಿ ಈಗ ಇದನ್ನು ಮಾಡ್ತೀನಿ. ಪೂಜೆ ಇದಾಗಿದೆ ಆಲ್ಮೋಸ್ಟು ನೋಡಿ. ಪೂಜೆ ಹೂ ಇಷ್ಟೇ ತಂದಿಟ್ಟಿದ್ದೇನೆ ಫ್ರೆಂಡ್ಸ್. ಯಾಕೆ ಅಂದರೆ ತುಂಬಾ ಮಳೆ ಇದೆ, ಹೂವಿನ ಮೇಲೆ ನೀರಿರೋದ್ರಿಂದ ಹೂ ಎಲ್ಲ ಬೇಗ ಕೊಳತು ಬಿಡ್ತಾ ಇದ್ದಾವೆ, ದೇವ್ರಿಗೆ ಗಲೀಜಾಗ್ತಾಯಿದ್ದಾವೆ ಅಂತೇಳಿ ಅಷ್ಟೇ ಒಂದು ನಾಲ್ಕು ತಂದು ಏರ್ಸಿದ್ದೀನಿ. ಈಗ ಇದನ್ನು ಮಾಡ್ತೀನಿ. ಏನಪ್ಪ ಅಂದರೆ ಇದು ದೋಸೆ, ಪ್ರೋಟೀನ್ ದೋಸೆ. ಇದ್ರ ರೆಸಿಪಿನೂ ಬರುತ್ತೆ. ನಿನ್ನೆ ನೈಟನ್ನೇ ನೆನೆ ಇಟ್ಟಿರೋದ್ರಿಂದ ಇದು ರೆಸಿಪಿ ಬರುತ್ತೆ. ಈಗ ಫ್ರೆಂಡ್ಸ್ ನಾನು ಚಹಾನು ಕುಡಿದೆ, ಇಲ್ಲಿ ಚಹಾ ಮಾಡಿದ್ವಿ, ಚಹಾ ಕುಡಿದ್ವಿ. ಈಗ ಇದನ್ನು ದೋಸೆ ಅಕ್ಕಿಯನ್ನು ರುಬ್ಕೋತೀನಿ. ಈಗ ಬೆಳಗ್ಗೆ ತಿಂಡಿಗೂ ಆಗುತ್ತೆ, ರೆಸಿಪಿನೂ ಆಗುತ್ತೆ, ಎರಡೂ ಆಗುತ್ತೆ. ಅದಕ್ಕಾಗಿ ಇದನ್ನು ಮಾಡಿಬಿಡ್ತೀನಿ ನೋಡಿ. ಸೊ ದೋಸೆ ಹಿಟ್ಟು ರುಬ್ಬಿಟ್ಟಿದ್ನಿ, ಇಲ್ಲಿ ಚಟ್ನಿದು ರೆಡಿ ಮಾಡೀನಿ. ಚಟ್ನಿ ಸ್ವಲ್ಪ ಸುಡ್ತಾ ಇತ್ತು, ಯಾಕೆಂದರೆ ಎಲ್ಲ ಫ್ರೈ ಮಾಡಿದ್ನಲ್ಲ, ಅದಕ್ಕೆ ಇಲ್ಲಿ ಸ್ವಲ್ಪ ಪ್ಯಾನಿನ ಗಾಳಿಗೆ <laughs> ತಂದಿಟ್ಕೊಂಡಿದ್ದೀನಿ, ಬೇಗ ಬೇಗ ಆಗಬೇಕಂಥೇಳಿ. ಅದಕ್ಕಾಗಿ ನೋಡಿ ಇಲ್ಲಿ ಇನ್ನೂ ಕೆಲಸ ಇದೆ. ಇಲ್ಲಿ ಹಿಟ್ಟಂತೂ ರುಬ್ಬಿಟ್ಕೊಂಡಿದ್ದೀನಿ ನೋಡಿ. ಪ್ರೋಟೀನ್ ದೋಸೆ ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ ಇದು. ನನಗೆ ಎಷ್ಟು ಬೇಕಲ್ಲ ಅಷ್ಟನ್ನು ಬೆಳಗಿನ ತಿಂಡಿಗೆ ಮಾಡ್ತಾಯಿದ್ದೀನಿ. ಎರಡೂ ರೆಸಿಪಿ ಇವತ್ತೇ ಬರುತ್ತೆ. ದೋಸೆದ್ದು ಆಯಿತು, ಚಟ್ನಿದು ಆಯಿತು, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಶ್ರೇಯಾ ಕೂಡ ಗ್ಯಾಸ್ ಮೇಲೆ ನೀರು ಇಟ್ಕೊಂಡಿದ್ದಾಳೆ. ಯಜಮಾನ್ರು ಬಂದರೆ ಸಾಕು, ಈಗ ನನ್ನ ಇದನ್ನು ಮಾಡಿಬಿಡ್ತಾರೆ, ಬೈತಾರೆ ಅವರು. ಅದಕ್ಕಾಗಿ ಫ್ರೆಂಡ್ಸ ನೋಡಿ ಇಲ್ಲಿ ಕ್ಯಾಮ್ರಾ ಇಲ್ಲಿ ಹಾಕಿಬಿಟ್ಟಿದ್ದೀನಿ. ಈಗ ಇದನ್ನೀಗ ನಾನು ರುಬ್ಕೊಂಡು ಬೇಗ ಬೇಗ ದೋಸೆ ಮಾಡ್ತೀನಿ. ಮಳೆ ಅಂತೂ ಕಾಣ್ತಿರ್ಬೋದು, ಮಳೆ ವಾ ಮಳೆ ನೋಡಿದ್ರೇ ಇದು ಆಗ್ತಾಯಿದೆ ನಮಗೆ, ಆ ಥರ ಆಗಿದೆ ಫ್ರೆಂಡ್ಸ್. ಈಗ ಇದಷ್ಟು ಮಾಡಿ ಸಿಗ್ತೀನಿ ನೋಡಿ. ಇಲ್ಲಿ ದೋಸೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್ ಬೆಳಗ್ಗೆ ತಿಂಡಿಗೆ. ನೋಡಿ ಇಲ್ಲಿ ನಾನು ಟೊಮೆಟೊ ಚಟ್ನಿ ಕೂಡ ಮಾಡಿದ್ದೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ನಾನು ಫಸ್ಟ್ ಟೈಮ್ ಮಾಡಿದ್ದು. ನೋಡಿ ಇಲ್ಲಿ ಶೇಂಗಾ, ಹೆಸರು ಕಾಳು, ಅಕ್ಕಿ ಹಾಕಿ ಒಂದು ಪ್ರೋಟೀನ್ ದೋಸೆ, ಅದರೊಟ್ಟಿಗೆ ಚಟ್ನಿ ಸೂಪರಾಗಿದೆ. ಈಗ ಇಲ್ಲಿ ಹಾಕ್ತಾಯಿದ್ದೀನಿ ನಾನು. ಇಷ್ಟೇ ಈಗ ರೆಸಿಪಿಗೆ ಮಾಡಿ ತೋರಿಸಿದೆ. ಇಲ್ಲಿ ನಮಗೆ ಈಗ ಬೆಳಗಿನ ತಿಂಡಿಗೆ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್ ಎಲ್ಲರಿಗೂ.
ಇದನ್ನು ಲೈಟ್ ತೆಗೆದ್ಬಿಡ್ತೀನಿ, ವಿಡಿಯೋ ಹೇಗೆ ಬರುತ್ತೋ ಗೊತ್ತಿಲ್ಲ, ಆದರೂ ಅದಿದ್ದರೆ ಕಣ್ಣಿಗೆ ಒಂಥರ ಲೈಟ್ ಹೊಡೆದಂಗೆ ಆಗುತ್ತೆ. ಮಳೆ ಅಂತೂ ಇದೆ ಫುಲ್ಲು ಫ್ರೆಂಡ್ಸ್. ಈಗ ಬಟ್ಟೆ ತೊಳಿಬೇಕು ಇನ್ನು ನಾವು, ಮತ್ತು ಇನ್ನು ಕೆಲಸ ಇದೆ ತುಂಬಾ. ಶ್ರೇಯಾ ತನ್ನ ತಾನು ತೊಳ್ಕೊತಾ ಇದ್ದಾಳೆ. ಇದು ಬೇಯಲಿಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ, ಯಾರೂ ಗಡಿಬಿಡಿ ಮಾಡಬಾರ್ದು ತೆಗೆಯುವಾಗ. ಯಾಕೆ ಅಂತಂದರೆ ಶೇಂಗಾ ಹಾಕಿರ್ತೀವಿ ನೋಡಿ ನಾವು, ಶೇಂಗಾ ತುಂಬಾ ಸ್ಮೂತು ಮತ್ತು ಸ್ವಲ್ಪ ಜಿಗಿ ಬರುತ್ತಲ್ಲ ಶೇಂಗಾದ್ದು, ಅದಕ್ಕಾಗಿ ಬೇಯುವಾಗ ಸ್ವಲ್ಪ ಲೇಟ್ ಆಗುತ್ತೆ. ಅಕ್ಕಿ ದೋಸೆ ಥರ ಬೇಗ ಬೇಗ ಎದ್ದು ಬರಲ್ಲ ಇದು ದೋಸೆ. ನೋಡಿ ಇಲ್ಲಿ ನಾನು ಕೂಡ ತೆಗಿ ತೆಗಿತಿದ್ದೆ, ಆದರೂ ಬರಲ್ಲ. ಅದು ಯಾಕೆ ಅಂತ ನಿಮ್ಗೆ ತೋರಿಸ್ಬೇಕಂತೇಳಿ ಅದು ಸ್ವಲ್ಪ ಲೇಟ್ ಆಗುತ್ತೆ ಬೇಯುವಾಗ. ಕಲರ್ ಕೂಡ ಚೆನ್ನಾಗಿ ಬರುತ್ತೆ, ಶೇಂಗಾ ಕಲರು ಕೊಡುತ್ತೆ, ಅಕ್ಕಿ ಕಲರು ಕೊಡುತ್ತೆ, ಹೆಸರು ಕಾಳು ಕಲರು ಕೊಡುತ್ತೆ, ಈ ಮೂರು ಕಲರ್ ಕೊಡುತ್ತೆ ಫ್ರೆಂಡ್ಸ. ತುಂಬಾ ಚೆನ್ನಾಗಿರುತ್ತೆ ಆರೋಗ್ಯಕ್ಕಂತ ಇದು ದೋಸೆ ಸೂಪರ್ ನೋಡಿ. ದೋಸೆನೂ ಅಷ್ಟೇ ಮತ್ತು ಇದೂ ಅಷ್ಟೇ, ಚಟ್ನಿನೂ ಅಷ್ಟೇ, ಎರಡೂ ಒಂದೇ ದಿನ ಬರ್ತವೆ ಫ್ರೆಂಡ್ಸ. ತುಂಬ ಚೆನ್ನಾಗಿರುತ್ತೆ. ಹಾಗೆ ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ. ಯಾವಾಗಲೂ ಅಕ್ಕಿ ದೋಸೆ ದೋಸೆ ಮಾಡ್ಕೊಂಡು ತಿಂದು ಬೇಜಾರಾಗಿರುತ್ತಲ್ಲ ಇದು. ಮತ್ತು ಪ್ರೋಟೀನ್ ದೋಸೆ ಕೂಡ ಇದು, ಇದರಿಂದ ತುಂಬಾ ಒಳ್ಳೆಯದು, ಕ್ಯಾಲ್ಸಿಯಂ ಎಲ್ಲ ಇರುತ್ತೆ ಅಂತ ಹೇಳ್ತಾರೆ. ನನಗೆ ಅಷ್ಟು ಮೆಡಿಕಲ್ ಬಗ್ಗೆ ಇದು ಗೊತ್ತಿಲ್ಲ ಫ್ರೆಂಡ್ಸ, ಅದಕ್ಕೆ ನಾನು ಯಾವ ವಿಡಿಯೋದಲ್ಲಿ ಹೇಳಿಕ್ಕೆ ಹೋಗಲ್ಲ. ಸುಮ್ಮ ಆರೋಗ್ಯಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಸುಮ್ಮನೆ ಇರ್ತೀನಿ. ಯಾಕಂದರೆ ನಾನು ಹೇಳೋದೊಂದು ಅದು ಇರೋದೊಂದು ಆಗಬಾರ್ದಲ್ಲ, ಅದಕ್ಕಾಗಿ ಬೈಸ್ಕೊಳ್ಬಾರ್ದು. ಅದಕ್ಕಾಗಿ ಇದು ಚೆನ್ನಾಗಿರುತ್ತೆ, ನೀವು ಮನೇಲಿ ಟ್ರೈ ಮಾಡಿ. ಇದು ಎರಡೂ ಬರುತ್ತೆ ನಮಗೆ ದೋಸೆ, ಗರಿ ಗರಿಯಾಗಿ ಬರುತ್ತೆ, ಸಾಫ್ಟ್. ನೋಡಿ ಇಲ್ಲಿ ನಾನು ಇದು ಸಾಫ್ಟ್ ಮಾಡಿದ್ದೀನಿ ದೋಸೆ, ಎಷ್ಟು ಮೆತ್ತಗಾಗಿ ಬಂದಿದೆ ನೋಡಿ, ನಿಮಗೂ ಕೂಡ ಕಾಣ್ತಿರ್ಬೋದು ನೋಡಿ ಎಷ್ಟು ಕಾಳು ಐತಲ್ಲ. ಹಾಗೆ ಇಲ್ಲಿ ಗರಿ ಗರಿ ನೋಡಿ, ಮಸಾಲೆ ದೋಸೆ ಥರ ಗರಿ ಗರಿಯಾಗಿ ಬರುತ್ತೆ. ಮಾಡಿಟ್ಟು ತುಂಬ ಲೇಟ್ ಮಾಡಿ ತಿಂದರೆ ಅದು ಕೂಡ ಸ್ಮೂತ್ ಆಗುತ್ತೆ. ಮಾಡಿದ ತಕ್ಷಣ ಈ ಥರ ನಾವು ತಿಂದುಬಿಟ್ರೆ ಏನಾಗುತ್ತೆ ನೋಡಿ, ಎಷ್ಟು ಗರಿ ಗರಿಯಾಗಿ ಬಂದಿದೆ ಈಗ ದೋಸೆ ಅಲ್ವಾ, ಸೂಪರ್ ಅಲ್ವಾ. ಈಗ ಫ್ರೆಂಡ್ಸ ಇದೊಂದು ಎಷ್ಟಿದೆ ಬೆಳಗಿನ ತಿಂಡಿಗೆ ಶ್ರೇಯಾಗ, ನಂಗೆ, ಅವ್ರ ಪಪ್ಪಾಗ, ಮೂರು ಜನಕ್ಕಾಗತ್ತೆ. ಈಗ ಅಷ್ಟು ಕೂಡ ತಿಂಡಿ ಮಾಡಿಬಿಡ್ತೇವೆ ನೋಡಿ, ಚೆನ್ನಾಗಿ ಬರುತ್ತೆ. ಹಿಟ್ಟು ಸ್ವಲ್ಪ ಗಟ್ಟಿ ಇದ್ದರೆ ಸಾಕು ನಮಗೆ. ಈಗ ಇದನ್ನೆಲ್ಲ ಮಾಡ್ಕೋತೇನೆ ನಾನು. ಸ್ವಲ್ಪ ಪಾತ್ರೆಗಳು ಕೂಡ ಅದಾವೆ, ಪಾತ್ರೆ ತೊಳ್ಕೊತೇನೆ ಮೊದಲಿಗೆ. ಇಲ್ಲಿ ಚಟ್ನಿ ಆವಾಗಲೇ ದೋಸೆ ಹಿಟ್ಟನ್ನು ತೋರಿಸಿದ್ದೆ ಅಂತ ಕಾಣಿಸುತ್ತೆ. ಈಗ ಚಟ್ನಿ ಇಲ್ಲಿದೆ, ನಾನು ಸರ್ವ್ ಮಾಡಿ ತೋರಿಸ್ಲಿಕ್ಕೆ ಅಂತೇಳಿ ಹಾಕಿದ್ದು. ಇದು ಗರಿ ಗರಿ ಮಾಡಿದೆ ನಾನು ದೋಸೆ. ಶ್ರೇಯನ್ಗೆ ಗರಿ ಗರಿ ಬೇಕು, ಅವ್ರ ಪಪ್ಪಾಗೆ ಈ ಥರ ಮೆತ್ತಗೆ ಬೇಕು. ಎರಡೂ ಥರ ದೋಸೆನ ನಾನಿಲ್ಲಿ ಹಾಕಿದ್ದೇನೆ. ಈಗ ಇಲ್ಲಿ ಇನ್ನೊಂದು ಚೂರು, ಇನ್ನೊಂದು ಎರಡು ಆಗುವಷ್ಟು ಹಿಟ್ಟು ಅಷ್ಟೇ ಇದೆ, ಜಾಸ್ತಿ ಏನು ನಾನು ಮಾಡ್ಲಿಕ್ಕೆ ಹೋಗಲಿಲ್ಲ. ಮತ್ತೆ ಮಧ್ಯಾಹ್ನಕ್ಕೆ ಏನಾದರೂ ಊಟಕ್ಕೆ ಮಾಡಿದರೆ ಆಯ್ತು ಅಂಥೇಳಿ. ಇಲ್ಲಿ ದೋಸೆ ಕೂಡ ಬೇಯ್ತಾ ಇದೆ ಫ್ರೆಂಡ್ಸ್. ಒಂದಿಷ್ಟು ಪಾತ್ರೆಗಳದಾವ ನನ್ನ ಈಗ ಇದೊಂದಿಷ್ಟು ಪಾತ್ರೆಗಳನ್ನು ಮಾಡ್ಕೊಂಡ್ಮೇಲೆ ಆ ತಿಂಡಿ ತಿಂದು ಒತ್ತಾಟಿಗೆನೆ ಅಂದರೆ ಏನು ಹೇಳ್ತಾರಪ್ಪ ಅಂದರೆ ಡೈರೆಕ್ಟಾಗಿ ಎಲ್ಲ ಪಾತ್ರೆ ಮತ್ತೆ ಬಂದುಬಿಡ್ತವೆ ನಮಗೆ. ಅದಕ್ಕಾಗಿ ನಾನು ಪಾತ್ರೆಗಳನ್ನು ತಿಂಡಿ ತಿಂದೇ ಮಾಡ್ಕೊಂಡ್ಬಿಡ್ತೀನಿ. ತಿಂಡಿ ಚಹಾ ಯಜಮಾನ್ರು ಬಂದಿದ್ದಾರೆ, ಅದಕ್ಕಾಗಿ ಅವರಿಗೆ ಆಗುತ್ತೆ, ಎಲ್ಲರಿಗೂ ಆಗುತ್ತೆ. ನೋಡಿ, ಈಗ ಈಸಿಯಾಗಿ ಎದ್ದು ಬರುತ್ತೆ, ಆದರೆ ಕೆಳಗಡೆ ಬೆಂದಿರೋದಿಲ್ಲ. ನಮಗೆ ಗರಿ ಗರಿ ಬೇಕನ್ನುವಾಗ ಸ್ವಲ್ಪ ಲೇಟ್ ಮಾಡಬೇಕಾಗ ಬೇಯಿಸ್ಕೊಳ್ಳೋವಾಗ. ನೋಡಿ, ಈಗ ಸ್ಮೂತಾಗಿ ಬಂದಿದೆ ಇದು ದೋಸೆ. ಈಗ ನಮಗೆ ಗರಿ ಗರಿ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಡಬೇಕಾಗತ್ತೆ. ಇಲ್ಲಿ ಎಲ್ಲ ನಮಗೆ ಗರಿ ಗರಿ ಬಂದದ್ದು ಕಾಣಬೇಕು ಈ ಥರದ್ದು, ಆವಾಗ ನಮಗೆ ಇದಾಗತ್ತೆ. ಈಗ ಇದನ್ನು ಮಾಡ್ತೇನೆ. ಇದಷ್ಟು ದೋಸೆ ಮಾಡಿಟ್ಟು ಎಲ್ರಿಗೂ ತಿಂಡಿ ಹಾಕಿಕೊಟ್ಟು ನಾನು ತಿಂಡಿ ತಿಂದು ಪಾತ್ರೆ ತೊಳೆದು ಮತ್ತೆ ಸಿಗ್ತೀನಿ. ಲೈಟ್ ಹಾಕಿದೆ. ಮಳೆ ನೋಡಿ, ಸಿಕ್ಕಾಪಟ್ಟೆ ಜೋರು ಮಳೆ ಬರ್ತಾ ಇದೆ. ಇಲ್ಲಿ ಸ್ವಲ್ಪ ಚಹಾ ಇತ್ತಲ್ಲ, ಚಹಾ ಕಾಸ್ತಾ ಇದ್ದೀನಿ. ಯಜಮಾನ್ರು ತಿಂಡಿ ತಿಂದರು, ನಾನು ಯಜಮಾನ್ರು ಅಷ್ಟು ಸೇರಿ ತಿಂಡಿ ತಿಂದಿವಿ. ಚಹಾ ಬಿಸಿ ಮಾಡಿ. ಮಳೆ ನೋಡಿ ಅಪ್ಪ ಯಾವ ಥರ ಆಗ್ತಾ ಇದೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಮಳೆ ಇದೆ ಇಲ್ಲಂತೂ, ಫುಲ್ಲು ಮಳೆ. ಬಾಗಿಲು ಹಾಕೊಂಡು ನೋಡಿ ಎಲ್ಲ ಪ್ಯಾಕ್ ಮಾಡ್ಕೊಂಡು ಕೂತಿದ್ದೇವೆ. ಈಗ ಯಜಮಾನ್ರಲ್ಲಿ ಕೂತಿದ್ದಾರೆ. ಓಹೋ, ಮೇಲ್ಗಡೆದೆಲ್ಲ ನೀರು ಬರ್ತಾ ಇದೆ, ಫುಲ್ಲು ನೀರು ಬರತೈತಿ. ಶ್ರೇಯಾ ನೋಡಿ, ನೀರು ಎಲ್ಲಿಂದ ಬರತೈತಿ ಕಾಣ್ತಿರ್ಬೋದು, ಫುಲ್ಲು ನೀರು. ಈ ಥರ ಮಳೆ ಆಗ್ತಾ ಇದೆ ಅಪ್ಪ. ಅಲ್ಲಂತೂ ನೀರು ನಿಂತ್ಬಿಟ್ಟಿದೆ ನೋಡಿ, ಹಳ್ಳ ನಿಂತಂಗೆ ಫುಲ್ಲು ನೀರು ನಿಂತಿದೆ. ಹಾದೋಗ್ಲಿಕ್ಕೆ ಹಾದಿನೇ ಇಲ್ಲ. ಮತ್ತೆ ಮೂರ್ನಾಲ್ಕು ದಿನ ಆಯಿತು, ಇವತ್ತು ಕೂಡ ಹಾಗೆ. ಒಂದು ಪ್ರೋಟೀನ್ ದೋಸೆ ಮಾಡಲಿಕ್ಕೆ ನಾನಿಲ್ಲಿ ಒಂದು ಕಪ್ಪು ಹೆಸರು ಕಾಳನ್ನು ತೊಗೊಂಡಿದ್ದೇನೆ ನೋಡಿ ಇಲ್ಲಿ. ಹಾಗೆ ಒಂದು ಕಪ್ಪು ಹಸಿ ಶೇಂಗಾ, ಒಂದು ಕಪ್ಪು ರೇಷನ್ ಅಕ್ಕಿ, ಇದಕ್ಕೆ ಸೊಸೈಟಿ ಅಕ್ಕಿನೂ ಅಂತಾರೆ. ಈಗ ಇದನ್ನು ಕ್ಲೀನ್ ಮಾಡಿ ನಾನು ತೊಳಿತೇನೆ ನೋಡಿ. ಇದಕ್ಕೆ ನೀರು ಹಾಕಿ ನಾನೀಗ ಚೆನ್ನಾಗಿ ತೊಳಿತೇನೆ. ಒಂದು ಮೂರರಿಂದ ನಾಲ್ಕು ಸತಿ ಇದನ್ನು ಕ್ಲೀನ್ ಮಾಡಿ ತೊಳಿಬೇಕಾಗತ್ತೆ ನೋಡಿ. ಇದ್ರ ಮೇಲೆ ಈಗ ಒಂದು ಮುಚ್ಚಳ ಮುಚ್ಚಿ ಒಂದು ನೈಟ್ ನಾನು ಬಿಡ್ತೇನೆ. ರಾತ್ರಿ ನೆನೆ ಇಟ್ಟರೆ ಬೆಳಗ್ಗೆ ಮಾಡ್ಬೋದು, ಬೆಳಗ್ಗೆ ನೆನೆ ಇಟ್ಟರೆ ಸಾಯಂಕಾಲ ಮಾಡ್ಬೋದು. ತಿಂಡಿಗೆ ಬೆಳಗ್ಗೆ ತೋರಿಸ್ತೇನೆ. ನಿನ್ನೆ ರಾತ್ರಿ ಏನು ನಾನು ಕಡಲೆಕಾಳು ಸಾರಿ ಶೇಂಗಾ, ಹೆಸರು ಕಾಳು, ಅಕ್ಕಿ ಇದು ಮೂರನ್ನು ನಾನು ಇಲ್ಲಿ ನೆನೆ ಹಾಕಿದ್ದೆ. ಈಗ ಫುಲ್ಲು ನೆನೆದಿದ್ದಾವೆ. ಬೆಳಗಿನ ಬ್ರೇಕ್ಫಾಸ್ಟ್ಗಂತೂ ತುಂಬ ಚೆನ್ನಾಗಿರುತ್ತೆ. ಈಗ ನೀರು ಬಸ್ಕೊಂಡು ನಾನು ಇಲ್ಲಿ ಮಿಕ್ಸಿ ಮಾಡ್ಕೋತೇನೆ ಫ್ರೆಂಡ್ಸ. ಇದನ್ನು ನೋಡಿ, ಈ ಥರ ಈ ದೋಸೆ ಹಿಟ್ಟನ್ನು ಯಾವ ಥರ ರುಬ್ಕೋತೀವಿ ಆ ಥರ ರುಬ್ಕೊಂಡ್ರೆ ಆಯಿತು. ಇದನ್ನೆಲ್ಲ ನೋಡಿ, ಇದಕ್ಕೆ ಸ್ವಲ್ಪ ನಾನು ಇಲ್ಲಿ ನೀರನ್ನು ಸೇರಿಸಿ ಈಗ ದೋಸೆ ಹಿಟ್ಟಿನ ಹದಕ್ಕೆ ನುಣ್ಣಗೆ ರುಬ್ಕೊಂಬರ್ತೇನೆ ನೋಡಿ. ಈ ಥರ ನಾನೀಗ ರುಬ್ಬಿದ್ದೇನೆ ನೋಡಿ. ಇಷ್ಟು ದೋಸೆ ಹಿಟ್ಟು ಸ್ವಲ್ಪ ಗಟ್ಟಿ ಇರಬೇಕಿದು, ತುಂಬ ತೆಳುವಾಗಬಾರ್ದು. ಇದನ್ನೊಂದು ಪಾತ್ರೆಗೆ ಎತ್ತಿಟ್ಕೊಂಡ್ಬಿಡ್ತೇನೆ ನೋಡಿ. ಇದಕ್ಕೆ ಎಲ್ಲವನ್ನೀಗ ಹಾಕೊಂಡ್ಬಿಡ್ತೇನೆ ನಾನು.
ನೋಡಿ ಇಲ್ಲಿ ಏನು ದೋಸೆ ರುಬ್ಬಿದ್ದಿಲ್ಲ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇಲ್ಲಿ ನಾನು ಸೇರಿಸ್ತಾ ಇದ್ದೀನಿ. ಉಪ್ಪು ಸೇರಿಸಿದ ಮೇಲೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಈ ಥರ ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡು ಸೈಡ್ ಎತ್ತಿಟ್ಕೋತೇನೆ ಫ್ರೆಂಡ್ಸ್. ಇದಕ್ಕೊಂದು ಒಳ್ಳೆ ಚಟ್ನಿ ಮಾಡ್ತೇನೆ. ನೋಡಿ, ಒಂದು ಚಟ್ನಿ ಮಾಡಲಿಕ್ಕೆ ಇಲ್ಲಿ ತುಂಬ ಚೆನ್ನಾಗಿರುತ್ತೆ ಇದು. ಈ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕೋತಾ ಇದ್ದೀನಿ. ಎಣ್ಣೆ ಕಾಯಿಲಿ ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಇದಕ್ಕೆ ನಾನು ಒಂದು ಐದರಿಂದ ಒಂದು ಎಂಟರಿಂದ ಒಂಬತ್ತು ಬ್ಯಾಡಗಿ ಮೆಣಸನ್ನು ಹಾಕಿದ್ದೇನೆ. ಇದನ್ನೀಗ ಸ್ಲೋ ಉರಿಯಲ್ಲಿ ನಾನು ಹುರ್ಕೋತೇನೆ ಚೆನ್ನಾಗಿ. ಇದು ಚೆನ್ನಾಗಿ ಹುರಿಬೇಕು ನಮಗೀಗ. ನೋಡಿ, ಈಗ ಕಲರ್ ಕೂಡ ಚೇಂಜ್ ಆಯಿತು. ಈಗ ಇದನ್ನು ನಾನು ಒಂದು ಸೈಡ ಮಿಕ್ಸಿ ಜಾರ್ಗೆ ಎತ್ತಿಟ್ಕೋತೇನೆ. ನೋಡಿ, ಅದೇ ಪಾತ್ರೆಗೆ ನಾನು ಮತ್ತೆ ಇಲ್ಲಿ ಒಂದು ಎರಡು ಟೊಮೆಟೊನ ಕಟ್ ಮಾಡಿ ಇಟ್ಟಿದ್ದೆ, ಅದನ್ನು ಕೂಡ ಈಗ ಹಾಕ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು ಹುಳಿ ಕೂಡ ಹಾಕ್ತೇನೆ. ಇದನ್ನು ಕೂಡ ಈಗ ನಾನು ಚೆನ್ನಾಗಿ ಫ್ರೈ ಮಾಡ್ಕೋತೇನೆ. ಒಂದು ಐವತ್ತು ಪರ್ಸೆಂಟೇಜು ಫ್ರೈ ಆದರೆ ಸಾಕು. ನೋಡಿ, ಇದನ್ನು ಕೂಡ ಸೈಡ ಎತ್ತಿಡ್ತೀನಿ. ಈಗ ರೆಡಿಯಾಗಿದೆ ಇದು ಕೂಡ ಫ್ರೆಂಡ್ಸ. ಇದಕ್ಕೆ ಇನ್ನೊಂದು ಅರ್ಧ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತೇನೆ. ಈಗ ಇದಕ್ಕೆ ಸ್ವಲ್ಪ ಕಾಯಿ ತುರಿ ಕೂಡ ನಾನು ಇಲ್ಲಿ ಸೇರಿಸ್ತಾ ಇದ್ದೀನಿ ಫ್ರೈ ಮಾಡ್ಕೊಳ್ಳಿಕ್ಕೆ. ಅದರೊಟ್ಟಿಗೆ ಸ್ವಲ್ಪ ಕೊತ್ತಂಬರಿ ಕೂಡ ಹಾಕ್ತಾ ಇದ್ದೀನಿ. ಕೊತ್ತಂಬರಿ ನಿಮ್ಗೆ ಎಷ್ಟು ಬೇಕು ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಇಲ್ಲಿ ನೋಡಿ, ಈ ಥರ ಚಟ್ನಿ ಮಾಡ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ, ಮಸ್ತಾಗಿರುತ್ತೆ. ಇದನ್ನೀಗ ಚೆನ್ನಾಗಿ ನಾನು ಎರಡನ್ನು ಫ್ರೈ ಮಾಡ್ಕೊತೇನೆ. ನೋಡಿ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಇದು ಕೂಡ ಈಗ ಫ್ರೈ ಆಗಿದೆ. ಈಗ ಗ್ಯಾಸ್ ಕೂಡ ಆಫ್ ಮಾಡ್ಕೊತೇನೆ. ಇದೆಲ್ಲವನ್ನು ಈಗ ಆರಬೇಕು. ಆರಿದ ಮೇಲೆ ನಾನು ಇದನ್ನು ಮಿಕ್ಸಿ ಮಾಡ್ಕೊತೇನೆ. ನೋಡಿ, ಇಲ್ಲೆಲ್ಲ ಮಿಕ್ಸಿ ಜಾರಿಗೆ ಆರಿದ ನಂತರ ಹಾಕೊಂಡಿದ್ದೇನೆ ಫ್ರೆಂಡ್ಸ. ಇದಕ್ಕೆ ನಾನೀಗ ನೀರು ಯಾಕೆ ಸೇರಿಸಲ್ಲ ಅಂದರೆ ಸ್ವಲ್ಪ ಟೊಮೆಟೊ ರುಬ್ಬಿ ಹಾಕಿರೋದ್ರಿಂದ ಬೇಕಾದಷ್ಟು ನೀರು ಸೇರಿಸ್ಕೊಳ್ಳಿಕ್ಕೆ ಬರುತ್ತೆ ಅಂಥೇಳಿ. ಸರಿ, ನಾನು ಆವಾಗಲೇ ರುಬ್ಬಿ ಅಂತ ಹೇಳಿದೆ ಫ್ರೆಂಡ್ಸ್. ಟೊಮೆಟೊ ಹುರಿದು ಹಾಕಿದ್ವಲ್ಲ, ಅದು ನೀರು ಬಿಟ್ಕೊಳ್ಳುತ್ತೆ, ಅದಕ್ಕಾಗಿ ನಾನು ನೀರನ್ನು ಹಾಕಿರಲಿಲ್ಲ, ಈಗ ಹಾಕ್ತೇನೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ನೋಡಿ, ಒಂಚೂರು ಬೆಲ್ಲ ಕೂಡ ಹಾಕ್ತೇನೆ. ಈಗ ಇದಕ್ಕೆ ನಾನು ನೀರು ಹಾಕಿ ನೈಸಾಗಿ ಚಟ್ನಿ ಹದಕ್ಕೆ ರುಬ್ಕೊಂಬರ್ತೇನೆ. ನೋಡಿ, ಚಟ್ನಿ ಇಷ್ಟು ಗಟ್ಟಿಯಾಗಿದ್ದರೆ ಸಾಕು ಫ್ರೆಂಡ್ಸ, ತುಂಬ ಚೆನ್ನಾಗಿ ರುಬ್ಬಿದೆ. ಈಗ ಇದನ್ನೊಂದು ಪಾತ್ರೆಗೆ ಎಲ್ಲ ಎತ್ತಿಟ್ಕೋತೇನೆ. ನೋಡಿ, ಇಲ್ಲಿ ನಾ ಗ್ಯಾಸ್ ಮೇಲೆ ಅದೇ ಪಾತ್ರೆನ ಎತ್ತಿಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೇನೆ. ಅದಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು ಸಾಸಿವೆ, ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಕರಿಬೇವು. ಇದೀಗ ಫ್ರೈ ಆಗಬೇಕು. ಬೇಕಾದರೆ ನಿಮಗೆ ಬ್ಯಾಡಿಗೆ ಮೆಣಸು ಹಾಕ್ಕೊಳ್ಳಿ. ನಾನು ಇಲ್ಲಿ ಒಗ್ಗರಣೆಗೆ ಯಾವಾಗಲೇ ಚಟ್ನಿಗೆ ಹಾಕಿದ್ದೀನಿ ಅಂಥೇಳಿ ಬಿಟ್ಟಿದ್ದೀನಿ. ಸ್ವಲ್ಪ ಇಂಗು. ಇದೆಲ್ಲ ಈಗ ಒಗ್ಗರಣೆ ಆಗಲಿ. ನೋಡಿ, ಈ ಥರ ಚಟ್ಪಟ್ ಅನ್ನುವಾಗ ನಾವು ಇದನ್ನು ಒಗ್ಗರಣೆ ಮೇಲೆ ಹಾಕಿದರೆ ರೆಡಿ ಆಯಿತು ಚಟ್ನಿ. ನೋಡಿ, ಇಲ್ಲಿ ಚಟ್ನಿ ರೆಡಿ ಮಾಡಿ ಏನು ಇಟ್ಟಿದ್ದೀವಲ್ಲ, ಇದನ್ನು ಒಗ್ಗರಣೆನ ಇದ್ರ ಮೇಲೆ ಹಾಕೊಂಡ್ಬಿಡ್ತೀನಿ. ನೋಡಿ, ಈಗ ಚಟ್ನಿ ಕೂಡ ರೆಡಿ ಆಯಿತು.
ನೋಡಿ, ಇಲ್ಲಿ ಚಟ್ನಿ ಕೂಡ ರೆಡಿಯಾಗಿದೆ. ಈ ಥರ ಸಿಂಪಲ್ಲಾಗಿ ಈ ದೋಸೆ ಒಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಶುಂಠಿ ಅಥವಾ ಬೆಳ್ಳುಳ್ಳಿ ಯಾವುದೇ ಬಳಸದೆ ನಾನಿಲ್ಲಿ ಚಟ್ನಿ ಮಾಡಿದ್ದೇನೆ. ನೀವು ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ದೋಸೆ ಹಾಕಲಿಕ್ಕೆ ದೋಸೆ ಹಿಟ್ಟಂತೂ ರೆಡಿ ಮಾಡಿಟ್ಟಿದ್ದೀನಿ, ಚಟ್ನಿನೂ ರೆಡಿಯಾಗಿದೆ. ಈಗ ದೋಸೆ ಹಿಟ್ಟನ್ನು ಒಂದು ಸತಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇಲ್ಲಿ ದೋಸೆ ಹಂಚು ಕಾದಿದೆ ನೋಡಿ. ನಮಗೆ ಎಷ್ಟು ಬೇಕು ನೋಡಿ ಅಷ್ಟು ಹರಡ್ಕೊಳ್ಳಿ. ನಿಮಗೆ ತೆಳ್ಳಗೆ ಬೇಕಂದರೆ ತೆಳ್ಳಗೆ ಹರಡ್ಕೊಳ್ಳಿ, ಇಲ್ಲ ನಿಮಗೆ ಮಿದುವಾಗಿ ಬೇಕಂದರೆ ಆ ಥರ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ ಇದು ಪ್ರೋಟೀನ್ ದೋಸೆ. ನೋಡಿ, ಈ ಥರ ನಾನೀಗ ಹರಡಿದ್ದೇನೆ. ಇದಕ್ಕೆ ನಿಮಗೆ ಬೇಕನ್ಸಿದ್ರೆ ಮೇಲ್ಗಡೆಯಿಂದ ತುಪ್ಪ ಅಥವಾ ಎಣ್ಣೆ ಹಾಕ್ಕೊಳ್ಳಿ. ಇಲ್ಲಿ ಏನೋ ಹಾಕಲ್ದೆ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ದೋಸೆ ಈ ಥರ ಬೇದಿದೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾ ಇದೆ ಎಲ್ಲ. ಇದನ್ನು ನೀವು ಬೇಕಾದ್ರೆ ಎರಡು ಸೈಡ್ ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ಒಂದೇ ಸೈಡ್. ನೋಡಿ ಎಷ್ಟು ಚೆನ್ನಾಗಿ ಕಲರಾಗಿ ಬಂದಿದೆ ಎಲ್ಲ. ಇದೇ ಥರ ಈಗ ದೋಸೆ ನೀವು ಮನೆಯಲ್ಲಿ ಮಾಡಿ. ಗರಿ ಗರಿ ಬೇಕಂದ್ರೂ ಗರಿ ಗರಿ ಬರುತ್ತೆ, ಸಾಫ್ಟಾಗಿ ಬೇಕಂದ್ರೆ ಸಾಫ್ಟಾಗಿ ಬರುತ್ತೆ. ಒಂದೇ ಸೈಡ್ ಬೇಕಂದರೆ ಮಸಾಲೆ ದೋಸೆ ಥರ ಒಂದೇ ಸೈಡ್ ಕೂಡ ಬೇಯಿಸ್ಕೊಬಾರ್ದು ನಾವು. ನೋಡಿ, ಈಗ ಈ ಸೈಡ್ ಕೂಡ ಬೇಯಿಸಿದ್ದೇನೆ. ಈಗ ದೋಸೆ ನೋಡಿ ಮಸಾಲೆ ದೋಸೆ ಥರ ಎಷ್ಟು ಗರಿ ಗರಿಯಾಗಿ ಚೆನ್ನಾಗಿ ಬಂದಿದೆ ಎಲ್ಲ. ನೀವು ಮನೇಲಿ ಟ್ರೈ ಮಾಡಿ. ಈಗ ಒಂದು ಸಾಫ್ಟ್ ದೋಸೆ ಕೂಡ ನಿಮಗೆ ಹಾಕಿ ತೋರಿಸ್ತೇನೆ. ಎರಡೂ ಥರ ನಾನಿಲ್ಲಿ ನೋಡಿ ಇಲ್ಲಿ ಎರಡು ಥರ ದೋಸೆನ ಹಾಕಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕೂಡ ಬರುತ್ತೆ ಇದು ಕೂಡ, ಎರಡು ಥರ ಚೆನ್ನಾಗಿರುತ್ತೆ. ನಿಮಗೆ ಬೇಕಂದರೆ ಯಾವಾಗಲೇ ಹೇಳಿದಾಗೆ ಎಣ್ಣೆ ಅಥವಾ ತುಪ್ಪ ಇದ್ರ ಮೇಲೆ ಹಾಕ್ಕೋಬೋದು. ನೋಡಿ, ಈಗ ಸಾಫ್ಟ್ ದೋಸೆ ಎಷ್ಟು ಚೆನ್ನಾಗಿ ಹೇಳ್ತಾ ಇದೆ. ಈ ಥರ ನಾನು ಇಲ್ಲಿಗ ತಿರುಗಿಸಿ ಕೂಡ ಹಾಕಿದ್ದೇನೆ. ನೋಡಿ, ಸಾಫ್ಟ್ ದೋಸೆ ಕೂಡ ರೆಡಿಯಾಗಿದೆ ಫ್ರೆಂಡ್ಸ. ತುಂಬ ಚೆನ್ನಾಗಿದೆ. ಈ ಥರನೂ ಕೂಡ ನೀವು ಮಾಡ್ಕೋಬೋದು. ಸಾಫ್ಟ್ ಮತ್ತು ಗರಿ ಗರಿ ಎರಡು ಈ ಸರ್ವ್ ಮಾಡಿ ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿ ಸಾಫ್ಟ್ ಮತ್ತು ಗರಿ ಗರಿ ಎರಡೂ ದೋಸೆನ ನಾನಿಲ್ಲಿ ನಿಮಗೆ ತೋರಿಸ್ಲಿಕ್ಕೆ ಅಂಥೇಳಿ ಮಾಡಿದೆ ಕೂಡ, ಹಾಗೆ ಕೂಡ ಇಲ್ಲಿ ಸರ್ವ್ ಮಾಡಲಿಕ್ಕೂ ತೋರಿಸ್ತಾ ಇದ್ದೀನಿ. ನೋಡಿ, ಟೊಮೆಟೊ ಚಟ್ನಿಯೊಂದಿಗೆ ಅಂತೂ ಸೂಪರಾಗಿರುತ್ತೆ ಇದು ಪ್ರೋಟೀನ್ ದೋಸೆ ಆಗ ಟೊಮೆಟೊ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ. ನೋಡಿ, ಈ ಥರ ಚಟ್ನಿ ಮತ್ತು ಇದು ಸೂಪರ್ ಅಲ್ವಾ? ನೀವು ಮನೇಲಿ ಟ್ರೈ ಮಾಡ್ತೀರಲ್ವ? ಹಾಗೆ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಫ್ರೆಂಡ್ಸ. ನೋಡಿ, ಎಲ್ಲ ಕೆಲಸ ಕೂಡ ಆಯಿತು. ಶ್ರೇಯಾ ಮತ್ತು ಅವ್ರ ಪಪ್ಪ ಸ್ವಲ್ಪ ಕೆಲಸ ಇತ್ತು, ಹೊರಗಡೆ ಹೋದರು. ನಾನು ಒಬ್ಬಳೇ ಮನೇಲಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಕೆಲಸ ಆಯಿತು, ಪಾತ್ರೆ ಬಟ್ಟೆ ಎಲ್ಲ ಕೆಲಸ ಆಯಿತು. ಕಾಣ್ತಿರ್ಬೋದು ನಿಮಗೆ ಮಳೆ ಕೂಡ ತುಂಬಾ ಬರ್ತಾಯಿದೆ. ಒಳಗಡೆನೆ ಕೂತಿದ್ದೀನಿ ನಾನು ಕೂಡ.
ಸ್ವಲ್ಪ ಕೆಲಸ ಇತ್ತು, ಅವರು ಕೂಡ ಹೋಗಿದ್ದಾರೆ ಈಗ. ಅವ್ರು ಬಂದ ಮೇಲೆ ಮತ್ತೆ ನಾನೊಂದು ಕಡೆ ಹೋಗ್ತೇನೆ ಈಗ. ಅದಕ್ಕೆ ಈಗ ನಾನು ಮನೆಯಲ್ಲೇ ಇದ್ದೆ. ನಾನೆಲ್ಲ ಪಾತ್ರೆ ತೊಳ್ಕೊತೀನಿ, ನೀನು ಹೋಗಂತಂದೆ. ಅವಳದು ಮತ್ತೆ ಸ್ವಲ್ಪ ಅದು ಇದು ಮಾ ಇದು ಆಗಿತ್ತು, ಹೊರಗಡೆ ಹೋಗಿದ್ದಾಳೆ. ಈಗ ಇದನ್ನು ಮಾಡ್ತೇನೆ ಫ್ರೆಂಡ್ಸ್. ನಾನು ರೆಡಿ ಹಾಕಿನಿ ಅವ್ರು ಬರುವಷ್ಟರಲ್ಲಿ. ಶ್ರೇಯಾ ಮನೇಲಿ ಉಳಿತಾಳೆ, ನಾನು ಹೋಗ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದೋಸೆ ಚಟ್ನಿ ಅಂತೂ ಸೂಪರ್ ನೋಡಿ, ಎರಡು ಇವತ್ತೇ ಬರುತ್ತೆ ನೋಡಿ. ಆದಷ್ಟು ಜನರಿಗೆ ಪ್ಲೀಸ್ ಶೇರ್ ಮಾಡಿ, ಅದೊಂದೇ ಕೇಳ್ಕೊಳ್ಳೋದು ಫ್ರೆಂಡ್ಸ್. ಅದು ತುಂಬಾ ಕಷ್ಟ ಆಗ್ತಾ ಉಂಟು ನಮಗೂ ಯೂಟ್ಯೂಬ್ ಚಾನಲ್ ಮಾಡಲಿಕ್ಕೆ ಈಗ. ಮತ್ತು ಏನೂ ವಿಧಿನೇ ಇಲ್ಲ ಅಂಥೇಳಿ ಮಾಡ್ತಾಯಿದ್ದೀವಿ. ಆದರೂ ನಿಮ್ಮಿಂದ ಅದೊಂದು ಹೆಲ್ಪ್ ಆಗಲಿ ಫ್ರೆಂಡ್ಸ್. ಅದು ಎಷ್ಟು ಜನರಿಗೆ ಶೇರ್ ಮಾಡ್ತೀರೋ ಅಷ್ಟು ನಮಗೂ ಕೂಡ ಒಳ್ಳೆಯದಿದೆ. ಹಾಗೆ ವಿಡಿಯೋ ನೋಡಿ ಬಿಡಬೇಡಿ, ಒಂದು ಲೈಕ್ ಕೂಡ ಮಾಡಿ.